ಹಣೆಮನೆದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಗೌರವಪೂರ್ವಕವಾಗಿ ಶರಣು ಶರಣಾರ್ಥಿಗಳು. ಈಗ ಇದು ಎರಡನೇದ್ದು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಹಾಂ, ನನಗೆ ಕೊಟ್ಟಿರ್ತ ವಚನ, ಅರಿವಿಂದರಿದು ಏನವ ತಟ್ಟದೆ ಮುಟ್ಟದೆ ಇದ್ದೆನಯ್ಯ, ಅಂತರಂಗ ಸನ್ನಿಹಿತ ಬಹಿರಂಗ ನಿಶ್ಚಿಂತನಾಗಿದ್ದೆನಯ್ಯ, ಸ್ವಾತಿಯ ಬಿಂದುವ ಬಯಸುವ ಚಿಪ್ಪಿನಂತೆ ಗುರು ಕಾರುಣ್ಯವ ಬಯಸುತ್ತಿದೆ ಕೂಡಲ ಸಂಗಮ ದೇವ. ಅರಿವಿಂದರಿದು ಏನವ ತಟ್ಟದೆ ಮುಟ್ಟದೆ ಇದ್ದನಯ್ಯ. ನಮ್ಮ ಅರಿವಿನಿಂದ ಜ್ಞಾನದಿಂದ ಅರಿತು, ನಮ್ಮ ಜ್ಞಾನದಿಂದ ಅರಿತು ಏನನ್ನು ಏನೈತಿ, ಏನನ್ನು ಅಂದ್ರೇನು, ಏನನ್ನು ಅಂದ್ರೆ ಅಂದರೆ ಕಾಮ ಕ್ರೋಧ ಮದ ಮತ್ಸರ ಕೆಲವೊಂದು ಏನು ಬರ್ತಾವಲ್ಲ ಇವೆಲ್ಲವನ್ನೇನೈತಿ ಯಾವುದನ್ನು ತಟ್ಟದೆ ಮುಟ್ಟದೆ ಇದ್ದೆನಯ್ಯ. ಅಂತರಂಗ ಸನ್ನಿಹಿತ ಬಹಿರಂಗ ನಿಶ್ಚಿಂತನಾಗಿ, ಅಂತರಂಗದಲ್ಲೂ ಸಹ ಸನ್ ಗುರು ಕಾರುಣ್ಯವನ್ನು ಬಯಸಿ ಅಂತರಂಗವೂ ಸಹ ಸನ್ನಿಹಿತನಾಗಿ, ಅಲ್ಲಿಂದ ಬಹಿರಂಗವಾಗಿ ಸಹ ನಿಶ್ಚಿಂತನಾಗಿ, ಬಹಿರಂಗ ಸುದ್ದಕ್ಕೆ ಇದೀಗ ಹೇಳಿದ್ನಲ್ಲ, ಕಾಮ ಕ್ರೋಧ ಮದ ಮತ್ಸರ ಇವುಗಳನ್ನೆಲ್ಲವನ್ನು ಬಿಟ್ಟು ಬಹಿರಂಗವಾಗಿ ಅಂತರಂಗ ಎಲ್ಲ ಶುದ್ಧ ಇದ್ದೆ. ಸ್ವಾತಿ ಬಿಂದುವ ಬಯಸುವ ಚಿಪ್ಪಿನಂತೆ, ಸಮುದ್ರದೊಳಗೆ ಚಿಪ್ಪಿರ್ತದೆ, ಸ್ವಾತಿ ಬಿಂದು ಯಾಕೆ ಬಯಸ್ತದೆ ಅಂದ್ರೆ ಏನೈತಿ, ಸ್ವಾತಿ ಮಳಿ ಬಿದ್ದು ನೀರು ಬಿದ್ದರೆ ಮಾತ್ರ ಏನೈತಿ ಮುತ್ತಾಗ್ತದೆ, ಇಲ್ಲಾಂದ್ರೆ ಮುತ್ತಾಗುವುದಿಲ್ಲ. ಅದಕ್ಕೆ ಆ ವಿ ಸ್ವಾತಿ ಬಿಂದು ಬಯಸುವ ಚಿಪ್ಪಿನಂತೆ ಆ ಸ್ವಾತಿ ಮಳಿ ಏನೈತಿ ಬಿದ್ದರೆ ಮಾತ್ರ ಏನೈತಿ ಚಿಪ್ಪಿನೊಳಗೆ ಹೋದ್ರೆ ಮಾತ್ರ ಮುತ್ತಾಗ್ತದೆ, ಎಲ್ಲ ಮಳಿ ಬಂದ್ರೆ ಮುತ್ತಾಗೋದಿಲ್ಲ. ಆ ಬಸವಣ್ಣನವರು ಆ ಅದನ್ನೇ ಯಾಕೆ ಬಳಸಿದ್ರಂದ್ರೆ ಸ್ವಾತಿ ಬಿಂದು ಬಯಸು ಚಿಪ್ಪಿನಂತೆ ಇಷ್ಟೆಲ್ಲ ಏನೈತಿ ಎದ್ರ ಗುರು ಕಾರುಣ್ಯ ಸಲುವಾಗಿ, ಗುರು ಕಾರುಣ್ಯ ನನಗಾಗಲಿ, ಗುರುವಿನ ಆಶೀರ್ವಾದ ಆಗಲಿ, ಗುರುವಿನ ಏನೈತಿ ನನಗೆ ದೃಷ್ಟಿ ಬೀಳಲಿ ಅಂತೇಳಿ ಗುರು ಕಾರುಣ್ಯಕ್ಕಾಗಿ ಬಸವಣ್ಣವ್ರು ಬಯಸಿದ್ರು. ಅದ್ರ ಸಲುವಾಗಿ ಗುರು ಕಾರುಣ್ಯ ಬಯಸುತ್ತದೆ ಕೂಡಲ ಸಂಗಮ ದೇವ. ಇಲ್ಲಿ ಅರಿವು ಅನ್ನೋದು ಜ್ಞಾನ, ಜ್ಞಾನ ಒಂದಿತ್ತಪ್ಪ ಅಂದ್ರೆ ಏನಾದರೂ ಸಹ ಮಾಡ್ಲಿಕ್ಕೆ ಸಾಧ್ಯದ. ಅದೇ ಏನೈತಿ ಇನ್ನೊಂದು ಬಸವಣ್ಣನವ್ರ ವಚನದಾಗ, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ, ಲಿಂಗಾನುಭವದಿಂದ ನಿಮ್ಮ ಕಂಡನ್ನು ಮರೆತು ಕೂಡಲ ಸಂಗಮ ದೇವ. ಇದರ ಅರ್ಥಷ್ಟೇ ಕೂಡಲ ಸಂಗಮ ದೇವ ಜ್ಞಾನವೇ ಅರಿವಿಗೆ ತೃಪ್ತಿಯಾಗಿ ಲಿಂಗ ಜ್ಞಾನದಿಂದ ನಿಮ್ಮ ದರ್ಶನವಾಗಿ ನನಗೆ ನಾನೇ ಮರೆತು ಹೋದೆ. ಈ ಅರಿವು ಒಂದು ಅರಿವಿನಿಂದ ಜ್ಞಾನದಿಂದ ಎಲ್ಲವನ್ನು ಗುರುವಿನ ಕಾರುಣ್ಯವನ್ನು, ಗುರುವಿನ ಆಶ್ರಯವನ್ನು, ಗುರುವಿನ ಏನೈತಿ ಆಶೀರ್ವಾದವನ್ನು ಪಡಿಬಹುದಂತ ಹೇಳಿ ಹೇಳಿದ್ದು ಈ ವಚನಗಳ ಸಾರಾಂಶ ತಿಳಿತಿ. ತಮ್ಮಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಹಾಗೂ ಶ್ರೀಗಳಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಶ್ರೀಗಳ ಪಾದಕ್ಕೆ ಜೈ ಬಸವೇಶ್ವರ.